ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಗಬ್ಬೆದ್ದು ನಾರುತ್ತಿರುವ ಗಟಾರ ನೀರು ಅಧಿಕಾರಿಗಳಿಗೆ ಗ್ರಾಮಸ್ಥರಿಂದ ಹೇಳಿ ಶಾಪ. ಗಬ್ಬೆದ್ದು ನಾರುತ್ತಿದ್ರು ತಿರುಗಿ ನೋಡದ ಅಧಿಕಾರಿಗಳು. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಮಹಂತೇಶ್ ಹಾದಿಮನಿ ಆಕ್ರೋಶ. ವಿಜಯಪುರ ಜಿಲ್ಲೆಯ basavana bagewadi ತಾಲೂಕಿನ ದಿಂಡವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕಾಮನಕೆರೆ ಗ್ರಾಮದಲ್ಲಿ ಸುಮಾರು ದಿನಗಳಿಂದ ನಿವಾಸಿಗಳು ಭಾರಿ ಪರದಾಟವನ್ನೇ ಅನುಭವಿಸ್ತಾ ಇದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದ ಪಕ್ಕದಲ್ಲೇ ತಿಪ್ಪೆ ಗುಂಡಿಗಳು, ಚರಂಡಿ ನೀರು ನಿಂತಿದ್ದು ಮುಂದೆ ಹರಿಯದ ಸ್ಥಿತಿ ಇದೆ. ಚರಂಡಿಗಳ ನೀರು ಸರಾಗವಾಗಿ ಮುಂದೆ ಹರಿಯದೆ ಒಂದೆಡೆ ಸಂಗ್ರಹವಾಗಿ ನಿಲ್ತಿದೆ. ಮಳೆ ಬಂದಾಗ ಮನೆಯ ಒಳಗೆ ಕೊಳಚೆ ನೀರು ನುಗ್ತಾ ಇದೆ. ಇಲ್ಲಿನ ಜನರು ಗಬ್ಬು ವಾಸನೆಯಲ್ಲಿಯೇ ಬದುಕುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೊಳಚೆ ನೀರು ನಿಂತಿದ್ರಿಂದ ಗ್ರಾಮದಲ್ಲಿ ಸೊಳ್ಳೆಗಳ ಕಾಟ ಹೆಚ್ಚಾಗಿದ್ದು ಆರೋಗ್ಯದ ಸಮಸ್ಯೆ ಕಾಡ್ತಾ ಇದೆ. ಇದಕ್ಕೆಲ್ಲ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಅಂತ ಮಹಂತೇಶ್ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಚರಂಡಿ ನೀರು ನಿಲ್ಲದಂತೆ ಮುಂದೆ ಸರಿಯಾಗಿ ಹರಿದು ಹೋಗಬೇಕು. ಸ್ವಚ್ಛತೆಗೆ ಆದ್ಯತೆ ನೀಡುವ ನಿಟ್ಟಿನಲ್ಲಿ ಅಧಿಕಾರಿಗಳು ಕೆಲಸ ಮಾಡಬೇಕು. ಒಂದ್ ವೇಳೆ ಇದರ ಬಗ್ಗೆ ನಿರ್ಲಕ್ಷ್ಯ ವಹಿಸಿದಲ್ಲಿ ಸಂಬಂಧಪಟ್ಟ ಕಾರ್ಯಾಲಯಗಳಿಗೆ ಬೀಗ ಮುದ್ರೆ ಹಾಕಿ ಹೋರಾಟ ನಡೆಸಲಾಗುವುದು ಅಂತ ಭೀಮ್ ಆರ್ಮಿ ಸಂವಿಧಾನ ರಕ್ಷಕ ದಳ ರಾಜ್ಯ ಸಂಘಟನಾ ಸಂಚಾಲಕರಾದ ಮಹಾಂತೇಶ ಹಾದಿಮನಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಎಸ್ ಎಸ್ ಕೆಂಪೇಗೌಡರು, ಸ್ಥಳೀಯರಾದ ಗೊಲ್ಲಾಳಪ್ಪ ಹಾದಿಮನಿ, ಯಲ್ಲಪ್ಪ ದೊಡ್ಮನಿ, ಮಲಕಪ್ಪ ದೊಡ್ಮನಿ, ಚಂದ್ರಾಮ ನಾಯ್ಕ, ಭೀಮಣ್ಣ ನಾಯ್ಕ, ಲಕ್ಷ್ಮಣ ಹಾದಿಮನಿ ಮತ್ತು ಭೀಮ್ ಆರ್ಮಿ ಸಂವಿಧಾನ ರಕ್ಷಕ ದಳ ಸಂಘಟನೆಯವರು ಒತ್ತಾಯಿಸಿದ್ರು. ವರದಿ Ramesh Dallali, news twenty six Kannada, Vijayapura.
ತಿಪ್ಪಿದೊಂದು ಮಾಡಮನ್ರಿ.
ಮಾಡ್ರಿ, ಅದು ಹೊಲಸು ಇಡಬೇಡ್ರಿ, ಏನು ಇಡಬೇಡ್ರಿ, ಇಲ್ಲಿ ಏನು ಇಡಬೇಡ್ರಿ, ಹೊಲಸನ್ನ ಇಡಬೇಡ್ರಿ ಒಟ್ಟ.
ನೀರು ಹೊಕ್ಕೋಕ್ ಮನ್ಯಾಗ ತಿಂದೇನಂದ್ರ ಒಂದು ತುತ್ತು ಹಿಟ್ಟಿಲ್ಲ, ಏನು ಉಟ್ಕೊಳಕ್ ಮೈ ಮ್ಯಾಗ ಬಟ್ಟೆ ಇಲ್ಲಾರ್ದಂಗ ಮನ್ಯಾಗ ನೀರು ಹೊಕ್ಕೊಂಬಿಡ್ತಾವ್ರಿ ಒಳಗೆ. ಹ್ಯಾಂಗೆ ಮಾಡ್ಬೇಕ್ರಿ ಸಾಹೇಬ್ರ ನಾವು?
ಪಿಡಿಯೋರು ಬಂದಿದ್ದಾರಲ್ರಿ?
ಎಲ್ಲರೂ ಬಂದಾರ್ರಿ.
ಎಲ್ಲ ಯೋ ಬಂದು ಬಂದು ಹೋದ್ರೆ ಏನು ಅದನ್ನ ಪರಿಹಾರನೇ ಮಾಡಿಲ್ರಿ ಯಾರು.
ನೋಡ್ರಿ, ನೀವಾರ ಕುಣಿತಾರಿ, ನಾವು ಸಾಯ್ಲಕತ್ತೀವಿ ಈಗ ಒಳಗೆ ನೀರು.
ವಿಜಯಪುರ ಜಿಲ್ಲೆ basavana bagewadi ತಾಲೂಕಿನ ಕಾಮನಕೇರಿ ಗ್ರಾಮದಲ್ಲಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ಪಕ್ಕದಲ್ಲಿ ಕೊಳಚೆ ನೀರು ನಿಂತಿದ್ದು, ಇದರಿಂದ ಸಾರ್ವಜನಿಕರಿಗೆ, ಇಲ್ಲಿನ ಗ್ರಾಮಸ್ಥರಿಗೆ ತುಂಬ ತೊಂದರೆ ಆಗ್ತಿದೆ. ಮತ್ತು ಇದರಿಂದ ಸೊಳ್ಳೆಗಳ ಕಾಟ ಹೆಚ್ಚಾಗಿದ್ದು, ಇದರಿಂದ ಮಲೇರಿಯಾ, ಡೆಂಗು ಹರಡುವ ಸಾಧ್ಯತೆ ಇದೆ. ಆದ ಕಾರಣ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇದು ಒಂದು ಶಾಶ್ವತ ಪರಿಹಾರ ಕಲ್ಪಿಸಿಕೊಡ್ಬೇಕು. ಒಂದು ವೇಳೆ ಇದರ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದಲ್ಲಿ ನಾವು ಗ್ರಾಮ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಬೀಗ ಮುದ್ರೆ ಹಾಕಿ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ಭೀಮ್ ಆರ್ಮಿ ಸಂಘ ಸಂಘಟನೆ ರಾಜ್ಯ ಸಂಘಟನಾ ಸಂಚಾಲಕರಾದ ಮಾಂತೇಶ್ ಹಾದಿಮನಿ ನಾವು ಎಚ್ಚರಿಕೆ ನೀಡುತ್ತಿದ್ದೇವೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.